Hi friends, welcome to our channel. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇವತ್ತು ಡಾಕ್ಟರ್ ಗುಂಡಣ್ಣನ ನೋಡೋಕೆ ಬಂದವರು ಮಗುಗೆ ಏನಾಗಿದೆ ಅಂತ ಕೇಳ್ತಾರೆ ಎಲ್ಲರ ಹತ್ರನೂ. ಯಾರೂ ಮಾತಾಡೋದಿಲ್ಲ. ಆಗ ಸುಂದ್ರಿ ಹೌದು ಅಂದ್ಬಿಡ್ತಾಳೆ. ಆಗ ಪೂಜಾ ಎಲ್ಲರೂ ಮುಖ ಮುಖ ನೋಡಿಕೊಂಡು ಏನೂ ಹೇಳಬೇಡ ಅಂತ ಕಣ್ಸನ್ನೆ ಮಾಡ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ನೀವು ನನ್ನಿಂದ ಏನು ಮುಚ್ಚಿಟ್ರೂ ಬೇಜಾರಿಲ್ಲ, ಆದರೆ ಮಗುಗೆ ಇದರಿಂದ ತೊಂದರೆ ಅಂತಾರೆ. ಹಾಗೆ ನೀವೇನಂತ ಹೇಳಿದ್ರೆ ನಾನು ಅದಕ್ಕೆ ಸೊಲ್ಯೂಷನ್ ಕೊಡ್ಬೋದು, ಇಲ್ಲ ಅಂದರೆ ನನ್ನ ಹತ್ರನೂ ಕಾಯಿಲೆ ವಾಸಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆಗ ಪೂಜಾ ಮತ್ತು ತನ್ವಿ ಹೇಳ್ತಾರೆ, ಸ್ಕೂಲಲ್ಲಿ ಗುಂಡಣ್ಣನ ಫ್ರೆಂಡ್ಸ್ ಎಲ್ಲರೂ ಅಪ್ಪ ಅಮ್ಮ ಡಿವೋರ್ಸ್ ತೊಗೊತಿರೋದ್ರ ಬಗ್ಗೆ ಕಾಮಿಡಿ ವ್ಯಂಗ್ಯವಾಗಿ ಮಾತಾಡ್ತಾರೆ ಅಂತ ಮನೇಲಿ ಬಂದು ಹೇಳ್ತಾ ಇದ್ದ ಅಂತ ಹೇಳ್ತಾರೆ ಡಾಕ್ಟ್ರ್ ಹತ್ರ. ಆಗ ಆಗ ಭಾಗ್ಯನ ಮಾವ ಹೇಳ್ತಾರೆ, ಯಾಕೆ ಪೂಜಾ ನೀವು ಈ ವಿಷಯ ನಮ್ಮ ಮನೇಲಿ ಹೇಳಿಲ್ಲ, ನಮ್ಮ ಹತ್ರ ಯಾರ ಹತ್ರ ಯಾಕೆ ಹೇಳಿಲ್ಲ ಕೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಮಕ್ಕಳ ವಿಷಯ ಅಲ್ಲ ಮಾವ, ಅದಕ್ಕೆ ಸುಮ್ಮನಾದ್ವಿ ನಾವೇ ಅಂತ ಹೇಳ್ತಾರೆ. ಆಗ ಡಾಕ್ಟ್ರ್ ಹೇಳ್ತಾರೆ, ನೀವೇನೋ ನಿಮ್ಮ ನಿಮ್ಮ ಜೀವನ ನೋಡ್ಕೊಳ್ತೀರಾ, ಆದರೆ ಮಕ್ಕಳ ಮನಸ್ಸಿಗೆ ನಿಮ್ಮ ನಿರ್ಧಾರ ಲಾಸ್ಟಿನವರೆಗೂ ತುಂಬ ಗಾಯ ಮಾಡಿ ಬಿಡುತ್ತೆ, ನೆನಪಿರೋ ಅಂಥದ್ದು ಅದು. ಯಾವುದಕ್ಕೂ ನಿಮ್ಮ ನಿರ್ಧಾರದ ಬಗ್ಗೆ ಒಂದು ಸಲ ಯೋಚನೆ ಮಾಡಿ ಅಂತ ಹೇಳಿ ಹೋಗ್ತಾರೆ. ಭಾಗ್ಯಳಿಗೆ ಎಂತ ಮಾಡಬೇಕಂತ ಗೊತ್ತಾಗೋದಿಲ್ಲ. ಆಗ ಅಳ್ತಾ ಹೊರಗಡೆ ಓಡಿ ಬಂದು ಕುತ್ಕೊಂಡ್ಬಿಡ್ತಿದ್ದಾಳೆ. ಆಗ ಪೂಜಾ ಬಂದು, ಅಕ್ಕ ನಿನ್ನ ನಿರ್ಧಾರದ ಬಗ್ಗೆ ಏನು ಯೋಚನೆ ಮಾಡಿದ್ಯಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಏನಂತ ಯೋಚನೆ ಮಾಡಬೇಕು ಪೂಜಾ ಅಂತ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಕ್ಕ ನೀನು ಒಂದು ಮೋಸ ಹೋಗದ ಹೆಣ್ಣಾಗಿ ಯೋಚನೆ ಮಾಡು, ನಿನಗೆ ಭಾವನ ಹತ್ರ ಹೋದರೆ ಅವ್ರು ಮತ್ತೆ ನಿನ್ನ ನಿನ್ನನ್ನು ಮೊದಲಿನ ಥರನೇ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಸುನಂದ ಬಂದು, ನಿಮ್ಮತ್ತೆ ಟ್ಯಾಬ್ಲೆಟ್ ಏನೂ ತೊಗೊತಿಲ್ಲ, ಸ್ವಲ್ಪ ಬಂದು ನೋಡು ಭಾಗ್ಯ, ನೀವಿಬ್ಬರು ಇಲ್ಲ ಅಳ್ತಾ ಕೂತ್ಕೊಂಡಿದ್ದೀರಲ್ಲ ಅಂತ ಹೇಳಿ ಹೋಗ್ತಾರೆ. ಆಗ ಭಾಗ್ಯ ಮತ್ತೆ ರೂಮಿಗೆ ಹೋಗಿ, ಅತ್ತೆ ನೀವು ಮಾತ್ರೆ ತಗೊಳುತ್ತೆ, ಡಾಕ್ಟ್ರಿಗೆ ಹೇಳ್ತೀನಿ, ನಾನು ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ಅಂತೇಳಿ. ಆಗ ಮಾವ ಹೇಳ್ತಾರೆ, ಭಾಗ್ಯ ಇದು ಡಾಕ್ಟ್ರಿಂದ ಆಗೋವಂಥದ್ದಲ್ಲ, ಮಾತ್ರೆಯಿಂದ ಆಗೋವಂಥದ್ದು ಅಲ್ಲ, ಮನಸ್ಸಿಗಾಗಿರೋ ಗಾಯಕ್ಕೆ ಮದ್ದಿಲ್ಲ, ನಾವೇ ಸರಿ ಮಾಡ್ಕೊಬೇಕೆಲ್ಲದನ್ನು ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಎಲ್ಲ ನನ್ನಿಂದನೇ ಆಗಿದ್ದು ಅನ್ಸ್ತಾಳೆ, ನಾನು ನನ್ನ ಮಗನ ಸರಿ ನೋಡ್ಕೊಳ್ತಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೊತಾಳೆ. ಆಗ ಸುನಂದನು ಇಲ್ಲ ಇದು ನನ್ನಿಂದ ಆಗಿದ್ದು ಅಂತ ಹೇಳಿ ವಾದಿಸ್ತಾಳೆ. ಹೀಗೆ ಎಲ್ಲರೂ ಬೇಜಾರು ಮಾಡಿಕೊಂಡು ಮುಂದೆ ಏನು ಮಾಡಬೇಕಂತ ತಿಳಿದೇ ಇರ್ತಾರೆ. ತಾಂಡವ್ ಶ್ರೇಷ್ಠಂಗೆ ಫೋನ್ ಮಾಡಿ ಮದುವೆಗೆ ರೆಡಿ ಆಗಿದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ಹೇಳ್ತಾಳೆ, ಹೌದು ನಾನು ರೆಡಿ ಆಗ್ತಿದ್ದೀನಿ ಅಂತ ಹೇಳ್ತಾಳೆ. ಸರಿ ರೆಡಿಯಾಗಿ ಬೇಗ ಬಾ ಅಂತ ಹೇಳಿ ಪುರೋಹಿತನ ಕರ್ಕೊಂಡು ಮನೆ ಬರ್ತಾನೆ. ಅವ್ರ ಮನೆ ಹತ್ರ ಇರೋ ಎದುರುಗಡೆ ಮನೆಯವರೆಲ್ಲ ಮಾತಾಡ್ತಾರೆ, ಈ ತಾಂಡವಿಗೆ ಏನಾಗಿದೆ, ಇನ್ನೂ ಬುದ್ಧಿ ಬಂದಿಲ್ಲದ ಅಂತ ಹೇಳಿ ಅವರವರೇ ಮಾತಾಡ್ಕೊಳ್ತಾ ಇರ್ತಾರೆ.